Praise the Lord.
Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರ ಪ್ರೀತಿ ಅತಿ ಮಧುರ. ಆ ದೇವರ ಪ್ರೀತಿ ನಮ್ಮನ್ನು ಸಂಪೂರ್ಣವಾಗಿ ಆಕರ್ಷಿಸುತ್ತದೆ. ಆ ದೇವರ ಪ್ರೀತಿ ನಮ್ಮೆಲ್ಲರನ್ನ ತನ್ನೆಡೆಗೆ ಸೆಳೆಯುತ್ತದೆ. ಹೌದು ನನ್ನ ಸಹೋದರನೇ ಸಹೋದರಿಯೇ, ನಮಗೆ ಅನುಭವಗಳು ಸಾಕಷ್ಟು. ದೇವರ ಪ್ರೀತಿಯನ್ನು ಕುರಿತಾದಂತಹ ಅನುಭವ ನಮಗೆ ಸಾಕಷ್ಟಿದೆ. ನಮ್ಮ ಜೀವನದಲ್ಲಿ ನೋಡುತ್ತೇವೆ, ನಮಗೆ ಸಹಾಯ ಮಾಡುವವರು ತುಂಬಾ ಜನ ಇದ್ರು, ಇರ್ತಾರೆ, ಇರಬಹುದು. ಯಾರೇ ಸಹಾಯ ಮಾಡಿದ್ರೆ ಒಂದು ಗಾದೆ ಮಾತು ಹೇಳುತ್ತದೆ, ಮನುಷ್ಯ ಕೊಟ್ಟದ್ದು ಮನೆ ತನಕ, ದೇವರು ಕೊಟ್ಟದ್ದು ಕೊನೆ ತನಕ ಎಂಬುದಾಗಿ. ಯಾವ ಮನುಷ್ಯನೇ ಆಗಿರಲಿ ಪ್ರಿಯರೇ, ಪ್ರತಿಯೊಬ್ಬ ಮನುಷ್ಯನನ್ನ ತೆಗೆದುಕೊಂಡರೂ ಸಹ ಒಂದು ವ್ಯಕ್ತಿ ಕೊಟ್ಟದ್ದನ್ನ ಹೇಳಿ ತೋರಿಸಿಬಿಡುತ್ತಾನೆ. ಯಾವಾಗ ಒಂದು ವ್ಯಕ್ತಿಯಲ್ಲಿ ಚೆನ್ನಾಗಿರುತ್ತಾನೋ ಅವನು ಏನು ಹೇಳುವುದಿಲ್ಲ. ಎಲ್ಲಿ ನಿಷ್ಠುರವಾಗುತ್ತಾನೋ, ಎಲ್ಲಿ ಮನಸ್ತಾಪವಾಗುತ್ತದೋ, ಯಾವಾಗ ಆ ಪ್ರೀತಿ ಒಡೆದು ಹೋಗುತ್ತದೋ, ಮತ್ತೆ ಇನ್ನೊಂದು ಪ್ರೀತಿ ಅವರಿಗೆ ಸಿಕ್ಕುವಾಗ, ಇನ್ನೊಬ್ಬರು ಅವರಿಗೆ ಸಿಕ್ಕುವಾಗ ಅವರೇನು ಮಾಡುತ್ತಾರೆ? ಎಲ್ಲವನ್ನ ಹೇಳಿಬಿಡುತ್ತಾರೆ. ನಾನು ಅವಳಿಗೆ ಹೀಗೆ ಕೊಟ್ಟೆ, ನಾನು ಇದನ್ನ ಮಾಡಿದೆ, ನಾನು ಅವರಿಗೆ ಇದನ್ನ ಮಾಡಿದೆ, ನಾನು ಇದನ್ನ ಕೊಟ್ಟೆ, ನಾನು ಊಟ ಕೊಟ್ಟೆ ಅಥವಾ ಬಟ್ಟೆ ಕೊಟ್ಟೆ, ನಾನು ಸಹಾಯ ಮಾಡಿದೆ. ಹೊಸ ಮಿತ್ರ ಬಾಂಧವ್ಯ ಸಿಕ್ಕಬೇಕಾದ್ರೆ ನಾವು ನಮಗೆ ಶತ್ರುವಾಗಿ ಮಾರ್ಪಾಡಾಗುವವರನ್ನ ಕುರಿತು ಎಲ್ಲವನ್ನ ಹೇಳಿಬಿಡುತ್ತೇವೆ. ಅಯ್ಯೋ, ಅವರು ಹಾಗೆ ಮಾಡ್ತಾರೆ ಅಂತ ನಾನು ಎಣಿಸ್ಲಿಲ್ಲ, ನಾನು ಎಷ್ಟೆಲ್ಲ ಸಹಾಯ ಮಾಡಿದ್ದೆ. ಇದು ಮನುಷ್ಯನ ಒಂದು ಕ್ರೂರತನ, ನಮಗರಿವಿಲ್ಲದೆ ಅಂತರಾಳದಲ್ಲಿ ಅಡಗಿರುವಂಥದ್ದು. ಯೋಚನೆ ಮಾಡಿ ಪ್ರಿಯರೇ, ಒಂದು ಚಿಂತನೆಯನ್ನು ಮಾಡಿ, ಚಿಂತನೆ ಮಾಡಿ. ಎಷ್ಟು ಜನ ನಾನು ಮತ್ತು ನೀವು ಇದುವರೆಗೂ ನಮ್ಮ ಜೀವಿತದಲ್ಲಿ ಎಷ್ಟು ಜನರನ್ನು ಕುರಿತು ನಾವು ಹೇಳಿರಬಹುದು. ಒಳ್ಳೆಯ ಮಿತ್ರರು ನಮಗೆ ಒಳ್ಳೆ ಮಿತ್ರರು ಆಗಬೇಕಾದ್ರೆ, ಒಳ್ಳೆ ಸ್ನೇಹಿತ ಅಂತ ಹೇಳಬೇಕಾದ್ರೆ ನಾವು ಹೊಟ್ಟೆಲಿರೋದೆಲ್ಲ ವಾಂತಿ ಮಾಡಿಬಿಡುತ್ತೇವೆ. ಮರಣದ ಸಮಯದಲ್ಲಿ ಸಹಾಯ ಮಾಡಿದನ್ನು ಸಹ ಬಿಡುವುದಿಲ್ಲ, ಅದನ್ನು ಹೇಳಿಬಿಡುತ್ತೇವೆ. ನಿಮಗೆ ಗೊತ್ತಾ ಅವನು ಎಷ್ಟು ಕಷ್ಟದಲ್ಲಿದ್ದ, ಎಷ್ಟು ದರಿದ್ರದಲ್ಲಿದ್ದ, ಅವನಿಗೆ ಓದ್ಲಿಕ್ಕಿರ್ಲಿಲ್ಲ, ಅವನ ಮಕ್ಕಳಿಗೆ ಓದ್ಲಿಕ್ಕಿರ್ಲಿಲ್ಲ, ಊಟಕ್ಕೆ ಇರಲಿಲ್ಲ, ನಾನು ಕೊಟ್ಟೆ, ನಾನು ಸಹಾಯ ಮಾಡಿದೆ ಎಂಬುದನ್ನ. ಹಾಗೆ ಸೇವಾ ಕಾರ್ಯಗಳಿಗಾಗಷ್ಟೇ, ಶುಭ ಸಂದೇಶ ಕಾರ್ಯಗಳಿಗೂ ಅಷ್ಟೇ, ಕೊಡುವಾಗ ಕೊಟ್ಟು ಬಿಡುತ್ತೇವೆ, ಅದನ್ನ ಹೇಳಿ ತೋರಿಸುತ್ತೇವೆ. ಪ್ರಿಯ ಸಹೋದರನೇ ಸಹೋದರಿಯೇ, ಇದನ್ನು ನಾವು ಆಳವಾದ ಚಿಂತನೆಗೆ ನಾವು ತೆಗೆದುಕೊಳ್ಳಬೇಕು. ಆಳವಾದ ಚಿಂತನೆಗೆ ಇದನ್ನು ನಾವು ಗ್ರಹಿಸಬೇಕು.
ಕಾರಣ, ದೇವರ ವಾಕ್ಯ ನಮ್ಮೊಂದಿಗೆ ಇದೆ. ದೇವರ ವಾಕ್ಯ ನಮ್ಮೊಂದಿಗಿದೆ. ಆ ವಾಕ್ಯ ನಮ್ಮಲ್ಲಿ ಏನು ಹೇಳುತ್ತದೆ ಪ್ರಿಯ? ದೇವರು ಕೊಡುವ ಸಹಾಯ ಯಾರ ಬಳಿಯೂ ಹೇಳುವುದಿಲ್ಲ. ದೇವರು ನಮಗೆ ಒಂದು ಸಹಾಯವನ್ನು ಮಾಡಿದರೆ ಅದು ಎಷ್ಟೋ ದೊಡ್ಡ ಸಹಾಯವಿದ್ದರೂ ಸಹ ದೇವರು ಯಾರ ಬಳಿ ಹೇಳುವುದಿಲ್ಲ. ಮತ್ತಿನ್ನೊಂದು ಸತ್ಯಾಂಶ ನಮಗೆ ಗೊತ್ತಿಲ್ಲ ಪ್ರಿಯರೇ, ಪ್ರತಿಯೊಬ್ಬರಿಗೂ ಸಹಾಯ ಮಾಡಲು ಒಂದು ಲೋಟ ನೀರನ್ನು ಕೊಡಬೇಕಾದರೂ ಸಹ ದೇವರು ಒಬ್ಬರನ್ನು ಆಯ್ಕೆ ಮಾಡಿರ್ತಾರೆ. ದೇವರು ಅನುಮತಿಸದೆ ನಿನ್ನ ಕಿಸೆಯಿಂದ ಒಂದು ರೂಪಾಯಿನೂ ಸಹ ತೆಗಿಲಿಕ್ಕೆ ಆಗುವುದಿಲ್ಲ. ಅಥವಾ ಅದು ಸಾವಿರ ಇರ್ಬೋದು, ಲಕ್ಷ ಇರ್ಬೋದು, ದೇವರು ನಿನ್ನನ್ನು ಕೊಡಬೇಕೆಂದು, ಆ ಒಂದು ವ್ಯಕ್ತಿಗೆ ಕೊಡಬೇಕೆಂದು ದೇವರು ನಿರ್ಧಾರ ಮಾಡುವಾಗ ನೀನು ಕೊಡುವುದಿಲ್ಲ ಎಂದು ಹೇಳಿದರೂ ಸಹ ನಿನ್ನ ಕಿಸೆಯಿಂದ ದೇವರು ಕೊಡುವಂತೆ ಮಾಡುತ್ತಾರೆ. ಹೀಗೆ ಪ್ರತಿಯೊಬ್ಬ ಮನುಷ್ಯನು, ರಸ್ತೆಯಲ್ಲಿರುವಂತಹ ಒಬ್ಬ ಭಿಕ್ಷುಕನು, ಬಿಕಾರಿ, ದಾರಿದ್ರ್ಯ, ಅಂಗವಿಕಲ, ರೋಗಿ ಯಾರೇ ಇದ್ದರೂ ಸಹ, ಗೊತ್ತಿರುವವರು, ಗೊತ್ತಿಲ್ಲದೆ ಇರುವವರು, ಬಂಧುಗಳು, ಮಿತ್ರರು ಯಾರೇ ಆಗಿದ್ದರು, ದೇವರು ನನ್ನ ಮೂಲಕವಾಗಿ ನಿಮಗೆ ಕೊಡಬೇಕೆಂದು ತೀರ್ಮಾನಿಸಿದ್ದಾರೆ ಅಥವಾ ನಿಮ್ಮ ಮೂಲಕವಾಗಿ ನನಗೆ ಕೊಡಬೇಕೆಂದು ತೀರ್ಮಾನಿಸಿದರೆ, ನಮ್ಮ ಮುಖಾಂತರವಾಗಿ ಪರ ಹಲವಾರು ಜನರಿಗೆ ಕೊಡಬೇಕೆಂದು ದೇವರು ತೀರ್ಮಾನಿಸಿದ್ದರೆ ಅದನ್ನ ಕೊಡದೇ ಇರಲು ಸಾಧ್ಯವೇ ಇಲ್ಲ. ಹೌದು ನನ್ನ ಸಹೋದರನೇ ಸಹೋದರಿ, ಇನ್ನು ಕೆಲವು ಕಡೆ ನಾವು ನೋಡುತ್ತೇವೆ, ಮತ್ತೊಬ್ಬರು ಸಹಾಯವನ್ನು ಮಾಡುತ್ತಾ ಇರುತ್ತಾರೆ, ಮತ್ತೊಬ್ಬರು ಕೊಡುತ್ತಾರೆ, ಆ ಕೊಡುವವರ ಕೈಯನ್ನು ಕಚ್ಚುತ್ತೇವೆ. ಯಾಕೆ ನೀನು ಕೊಡ್ತಾ ಇದೀಯಾ, ಎಷ್ಟು ಜನ ಕೊಡ್ತಾರೆ, ನೀನ್ ಯಾಕೆ ಕೊಡಬೇಕಾಗಿತ್ತು, ಕೊಡಬಾರ್ದಾಗಿತ್ತು, ಅವ್ರಿಗೇನು ಕಡಿಮೆ ಇದೆ? ಇಲ್ಲ, ದೇವರು ಕೊಡಲು ವಿಧಿಸಿರುವಾಗ ನಾನು ಕೊಡಲೇಬೇಕು. ಒಂದು ಪಕ್ಷ ನನಗೆ ಕೊಡಲು ಮನಸ್ಸಿರುವಾಗ ನಾನು ಕೊಡಲೇ ಕೊಡದೆ ಹೋಗುವಾಗ ಪ್ರಿಯರೇ, ನನಗೆ ಸಿಕ್ಕಬೇಕಾದ ಆಶೀರ್ವಾದವು ನನ್ನಿಂದ ದೂರವಾಗಿ ಹೋಗುತ್ತದೆ. ಮಾತ್ರವಲ್ಲ, ಯಾರು ಒಬ್ಬರಿಗೆ ಸಹಾಯ ಮಾಡುವಾಗ ಮತ್ತೊಬ್ಬನು ಬಂದು ನೀನು ಕೊಡಬೇಡ ಎಂಬ ಮಾತನ್ನು ಕೇಳಿ ಕೊಡದೆ ಹೋಗುತ್ತಾನೋ, ಆ ಪಡೆದುಕೊಳ್ಳಬೇಕಾದಂತಹ ವ್ಯಕ್ತಿಯ ಕಣ್ಣೀರು, ಅವನ ನೋವು, ಅವನ ವೇದನೆ ಶಾಪವಾಗಿ ಪರಿಣಮಿಸುತ್ತದೆ ಹೇಳಿ ಕೊಡುವವನಿಗೆ ಹಾಗೂ ಹೇಳಿದ್ದನ್ನ ಕೇಳುವವನಿಗೆ. ಯಾಕೆಂದ್ರೆ ದೇವರಿಂದ ಪಡೆದುಕೊಳ್ಳುವ ಆಶೀರ್ವಾದವು ಮತ್ತೊಬ್ಬನು ಹೇಳುವಾಗ ನಾವು ಅದನ್ನು ಕಳೆದುಕೊಂಡು ಬಿಡುತ್ತೇವೆ. ಹೌದು ನನ್ನ ಸಹೋದರನೇ ಸಹೋದರಿ, ಆ ದೇವರು ಎಷ್ಟು ಪ್ರೀತಿ ಸ್ವರೂಪಿ ಪ್ರಿಯರೇ. ಯಾರ ಮೇಲೆ ಯಾವಾಗ ಬೇಕಾದರೂ ಕರುಣೆ ತೋರುತ್ತಾರೆ. ಯಾಕೆಂದ್ರೆ ದೇವರ ವಾಕ್ಯ ಹೇಳುತ್ತದೆ, ಯಾರ ಮೇಲೆ ನನಗೆ ದಯೆ ತೋರಿಸಲು ಮನಸ್ಸಿದೆಯೋ ನಾನು ಅವರ ಮೇಲೆ ದಯೆ ತೋರಿಸುವೆನು, ಯಾರ ಮೇಲೆ ನನಗೆ ಕರುಣೆ ತೋರಿಸಲು ಮನಸ್ಸಿದೆಯೋ ನಾನು ಅವರ ಮೇಲೆ ಕರುಣೆ ತೋರಿಸುವೆನು. ಇದುವೇ ದೇವರ ಪ್ರೀತಿ ಪ್ರಿಯರೇ. ಯಾಕೆಂದರೆ ಕೀರ್ತನೆಗಾರ ಹೇಳುತ್ತಾನೆ ಐವತ್ತ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ, ನನಗಿದೆ ದೇವನೇ ಸಹಾಯಕನು, ನನಗಿದೋ ದೇವನೇ ಸಹಾಯಕನು, ಆತ ನನಗೆ ಜೀವ ಪೋಷಕನು, ಲೈಫ್ ಇನ್ಶೂರೆನ್ಸ್.
ಅವನು ಲೈಫ್ ಇನ್ಶೂರೆನ್ಸ್. ನಿನ್ನ ದೇವರು ನಿನಗೆ ಲೈಫ್ ಇನ್ಶೂರೆನ್ಸ್. ನಿನಗೆ ದೇವರೇ ಸಹಾಯಕನು. ಅದಕ್ಕೆ ದೇವರು ಹೇಳುತ್ತಾರೆ, ದೇವರು ದಯಪಾಲಿಸದ ಹೊರತು ಮಾನವನಿಗೆ ಏನೂ ದಕ್ಕದು. ದೇವರು ನನಗೂ ನಿನಗೂ ಕೊಡದೆ ನಮಗೆ ಏನೂ ಸಿಕ್ಕುವುದಿಲ್ಲ. ಒಂದು ಲೋಟ ನೀರಾಗಿದ್ದರೂ ಸರಿನ ಪ್ರಿಯರೇ. ಓ ನನ್ನ ಸಹೋದರನೇ, ಸಹೋದರಿ, ಅದರಿಂದ ನನಗೆ ದೇವರು ಸಹಾಯಕನಾಗಿದ್ದಾನೆ. ದೇವರು ಮನುಷ್ಯರಾಗಿರುವ ನನ್ನ ನಿಮ್ಮ ಮೂಲಕವಾಗಿ ಸಹಾಯವನ್ನು ಮಾಡುತ್ತಾನೆ. ಕೆಲವು ಸಾರಿ ದೇವರು ಮಾಡುವ ಸಹಾಯವನ್ನು ನಾವು ಹೇಳ್ತಾರೆ ಅನ್ಬಿಲೀವಲ್ ಎಂಬುದಾಗಿ ಹೇಳ್ತಾರೆ, ವಿಶ್ವಾಸಿಸಲಿಕ್ಕೆ ನಂಬಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ. ನನ್ನ ಜೀವಿತದಲ್ಲಿ ಅನೇಕ ಅದ್ಭುತಗಳು ಇದೆ ಪ್ರಿಯರೇ. ಕೇಳದೆಯೇ, ಯಾರನ್ನು ಕೇಳದೆಯೇ, ಹೇಳದೆಯೇ ನನಗೆ ಬೇಕಾದದ್ದನ್ನು ದೇವರು ನನ್ನ ಪಾದದಡಿಯಲ್ಲಿ ತಂದಿಟ್ಟಿದ್ದಾರೆ. ಇಷ್ಟು ವರ್ಷಗಳ ಕಾಲ, ಈ ಐವತ್ತ ನಾಲ್ಕು ವರ್ಷಗಳಾದರೂ ಸಹ ದೇವರು ನನಗೆ ಬೇಕಾದದ್ದನ್ನ ನನ್ನ ಮುಂದೆ ತಂದಿಡುತ್ತಾರೆ. ಯಾಕೆಂದರೆ ನಾನು ದೇವರನ್ನು ಅರಿತವನಾಗಿದ್ದೇನೆ, ಹೌದು, ಆದರೆ ನನ್ನನ್ನು ದೇವರು ನನ್ನನ್ನು ಹೆಚ್ಚಾಗಿ ಅರಿತವರಾಗಿದ್ದಾರೆ. ನನ್ನ ನಿನ್ನ ಅವಶ್ಯಕತೆಗಳನ್ನು ಅರಿತವರಾಗಿದ್ದಾರೆ. ನಿನಗೆ ಒಬ್ಬರು ಕೊಡಲಿಲ್ಲ ಎಂಬ ಚಿಂತನೆ ನಿನ್ನಲ್ಲಿ ಬರಬಹುದು. ಅಯ್ಯೋ, ಇಷ್ಟು ದಿನ ನನಗೆ ಸಹಾಯ ಮಾಡುತ್ತಾ ಇದ್ದಾರೆ, ಈಗ ಮಾಡುತ್ತಿಲ್ಲ ಎಂಬುದಾಗಿ ಬರಬಹುದು. ನಿಷ್ಠುರರಾಗಿ ಹೋಗಿದ್ದಾರೆ ಎಂಬುದಾಗಿ ಬರಬಹುದು. ಮರೆಯಬೇಡ, ಕಾಗೆಯ ಮೂಲಕವಾಗಿ ದೇವರು ರೊಟ್ಟಿಯನ್ನು ಕೊಟ್ಟವರು. ಮಾತ್ರವಲ್ಲ, ರೊಟ್ಟಿಯೊಂದಿಗೆ ಕಾಂಬಿನೇಷನ್ ಮಾಂಸವನ್ನು ಸಹ ಕೊಟ್ಟವರು. ಕಾಡಿನಲ್ಲಿದ್ದಂತಹ ಎರೆಮಿಯನಿಗೆ, ಎಲಿಯನಿಗೆ ಮಾಂಸವನ್ನ, ರೊಟ್ಟಿಯನ್ನು ಕೊಟ್ಟಂತಹ ದೇವರು. ದಾವೀದನಿಗೆ ಸಿಂಹಗಳ ಮಧ್ಯದಲ್ಲಿ ಮೂರು ದಿನ ಹಸಿವಿನಲ್ಲಿದ್ದಂತಹ ಸಿಂಹಗಳಿಗೆ ಊಟವನ್ನು ಕೊಡಲಿಲ್ಲ. ಆ ದಾನಿಯೇಲನಿಗೆ ದೇವರು ಸಿಂಹದ ಗುಹೆಯಲ್ಲಿದ್ದ ದಾನಿಯೇಲನಿಗೆ ಊಟವನ್ನು ಕೊಟ್ಟರು. ಇದುವೇ ಪ್ರಿಯರೇ ದೇವರ ಪ್ರೀತಿ. ಅದರಿಂದ ಮನುಷ್ಯ ಮನುಷ್ಯ ಎಂಬುದಾಗಿಲ್ಲ, ಅಯ್ಯೋ ಅವರು ಕೊಡ್ಲಿಲ್ಲ, ಅವರು ನನಗೆ ಮಾಡಲಿಲ್ಲ, ನನಗೆ ಸಹಾಯ ಮಾಡಲಿಲ್ಲ, ಮಾಡ್ತೀನಿ ಅಂತೇಳಿ ಪ್ರಾಮಿಸ್ ಮಾಡಿದ್ರು, ಕೊಡ್ಲಿಲ್ಲ, ಚಿಂತೆ ಮಾಡಬೇಡಿ. ತಕ್ಕ ಸಮಯದಲ್ಲಿ ದೇವರು ನಿಮಗೆ ಕೊಡುವರು. ತಕ್ಕ ಸಮಯದಲ್ಲಿ ನೀನು ನಿರೀಕ್ಷಿಸದ ಗಳಿಗೆಯಲ್ಲಿ ನಿನಗೆ ತುಂಬಿ ಕುಲುಕಿ ಕೊಡುವರು. ನಿನ್ನನ್ನು ಯಾರು ತಿರಸ್ಕರಿಸಿದರೋ, ನಿನ್ನನ್ನು ಯಾರು ನಿರಾಕರಿಸಿ ನಿರಾಕರಿಸಿದರೋ ಅವರ ಮುಂದೆ ನಿನ್ನನ್ನು ಹೆಚ್ಚಾಗಿ ತಲೆ ಎತ್ತುವಂತೆ ಮಾಡುವರು. ಅವರಿಗಿಂತ ನಿನ್ನನ್ನು ಶ್ರೀಮಂತನನ್ನಾಗಿಯೋ, ಅವರಿಗಿಂತ ನಿನ್ನನ್ನು ಆಶೀರ್ವಾದವುಳ್ಳವನಾಗಿ ಮಾರ್ಪಡಿಸುವರು. ನಿನ್ನನ್ನು ತಿರಸ್ಕರಿಸಿದವನ ಮುಂದೆ, ನಿನ್ನನ್ನು ನಿಂದಿಸಿದವನ ಮುಂದೆ, ನಿನಗೆ ಮಾ ಸಹಾಯ ಮಾಡಿದನ್ನು ಹೇಳಿ ತೋರಿಸಿದವನ ಮುಂದೆ ದೇವರು ಇನ್ನೂ ಹೆಚ್ಚಾಗಿ ನಿನ್ನನ್ನು ಆಶೀರ್ವದಿಸುವರು. ಇದೇ ದೇವರ ಪ್ರೀತಿ ನನ್ನ ಸಹೋದರ ಸಹೋದರಿ. ಕೀರ್ತನೆಗಾರ ಹೇಳುತ್ತಾನೆ, ನನಗಿದು ದೇವನೇ ಸಹಾಯಕನು, ಆತ ನಿನಗೆ ಜೀವ ಪೋಷಕನು, ಲೈಫ್ ಇನ್ಶೂರೆನ್ಸ್, ಜೀವ ವಿಮೆ. ಅವನೆಂದಿಗೂ ನಿನ್ನ ಬತ್ತಳಿಕೆಯನ್ನು ಬರಿದು ಮಾಡುವುದಿಲ್ಲ, ನಿನ್ನ ಟ್ರೆಜರಿಯನ್ನು ಅವನು ಬರಿದು ಮಾಡುವುದಿಲ್ಲ, ನಿನ್ನ ಕಿಸೆಯನ್ನು ಅವನು ಬರಿದು ಮಾಡುವುದಿಲ್ಲ. ಏಕೆಂದರೆ ನೀನು ಕೊಡುವ ಕೈಯುಳ್ಳವನಾಗಿರುವ ಕಾರಣ, ನಿನ್ನ ಕೈಗಳು ದೇವರ ಕೈಗಳೇ ಆಗಿರುವ ಕಾರಣ, ದೇವರ ಕೈಗಳಾಗಿ ಮಾರ್ಪಾಡಾಗುವ ಕಾರಣ ದೇವರು ನಿನ್ನನ್ನು ಆಶೀರ್ವದಿಸದೆ ಬಿಡುವುದಿಲ್ಲ. ನೀನು ಕೊಟ್ಟದ್ದಕ್ಕಿಂತ ದುಪ್ಪಟವಾಗಿ ದೇವರು ನಿನಗೆ ಕೊಡುವರು. ನನ್ನ ಸಹೋದರ ಸಹೋದರಿ, ದೇವರೇ ನಿನಗೆ ಸಹಾಯಕನು. ದೇವರು ನಿನಗೆ ಸಹಾಯಕನಾಗಿದ್ದಾನೆ. ಅದರಿಂದ ಮನುಷ್ಯನ ಮೇಲೆ ಭರವಸೆ ಇಡಬೇಡ, ದೇವರಲ್ಲಿ ಭರವಸೆ ಇಟ್ಟು ಮನುಷ್ಯರಲ್ಲಿ ಯಾಚಿಸು. ಒಂದು ಪಕ್ಷ ನೀನು ಯಾಚಿಸಿದರೂ ನಿನಗೆ ಸಿಕ್ಕದೆ ಹೋದರೆ ಖಂಡಿತವಾಗಿಯೂ ದೇವರು ನಿನಗೆ ಕೊಡುವರು. ಅದು ಹಣವಾಗಬಹುದು, ಮನೆಯಾಗಬಹುದು, ಆರೋಗ್ಯವಾಗಬಹುದು, ಕೆಲಸವಾಗಬಹುದು, ಎಂತಹ ಯಾರಿಂದಲೂ ಅಸಾಧ್ಯವಾಗುವಂತಹ ಕೆಲಸಗಳಾಗಿರಬಹುದು, ಅಥವಾ ನಿನ್ನ ವೀಸಾವಾಗಬಹುದು, ಪಾಸ್ಪೋರ್ಟ್ ಆಗಬಹುದು, ನಿನಗೆ ಬರಬೇಕಾಗಿರುವ ಸಾಲವಾಗಬಹುದು, ಅಥವಾ ನೀನು ತೆಗೆದುಕೊಳ್ಳುವ ಸಾಲವಾಗಬಹುದು. ಓ ನನ್ನ ಸಹೋದರ ಸಹೋದರಿ, ದೇವರು ನಿನಗೆ ಸಹಾಯಕನು. ಯಾವಾಗ? ನೀನು ಆತನ ಆಜ್ಞೆಗಳನ್ನ ಪಾಲಿಸುವಾಗ, ನೀನು ಆತನನ್ನು ಪ್ರೀತಿಸುವಾಗ, ತಾರತಮ್ಯವಿಲ್ಲದೆ ಆತನ ವಾಕ್ಯಗಳನ್ನು ನೀನು ಆಲಿಸುವಾಗ, ಆತನ ಮುಂದೆ ನೀನು ಮಂಡಿಯೂರುವಾಗ, ಆತನನ್ನು ಅಪ್ಪಾ ತಂದೆಯೇ ಎಂದು ಕರೆಯುವಾಗ, ಆತನನ್ನು ನೋಡಿ ಸದಾ ನೀನು ಸ್ತುತಿ ಮಾಡುವಾಗ, ನಿನ್ನ ಮನಸ್ಸು ನಿರ್ಮಲವಾಗುವಾಗ, ದೇವರು ದಾನಿಯೇಲನನ್ನು ಹುಡುಕಿ ಬಂದಂತೆ ನಿನ್ನನ್ನು ಹುಡುಕಿ ಬರುವರು, ಎಲಿಯನನ್ನು ಹುಡುಕಿ ಬಂದಂತೆ ನಿನ್ನನ್ನು ಹುಡುಕಿ ಬರುವರು, ಯೆರೆಮೀಯನನ್ನು ಹುಡುಕಿ ಬಂದಂತೆ ನಿನಗೆ ನಿನ್ನನ್ನು ಹುಡುಕಿ ಬರುವರು. ತಕ್ಕ ಸಮಯದಲ್ಲಿ ನಿನ್ನನ್ನು ತಲೆ ಎತ್ತುವಂತೆ ಮಾಡುವರು. ಕೀರ್ತನೆ ಐವತ್ತ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ, ನನಗಿದು ದೇವನೇ ಸಹಾಯಕನು, ಆತ ನಿನಗೆ ಜೀವ ಪೋಷಕನು. ಒಂದು ಪಕ್ಷ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿ ಬಿಡಬಹುದು, ದೇವರ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗುವುದಿಲ್ಲ. ನೀನು ಸಾಯುವುದು ಸತ್ತ ಮೇಲೂ ಸಹ ನಿನಗಾಗಿ ಇನ್ಶೂರೆನ್ಸ್ ಮಾಡಿಟ್ಟಿದ್ದಾರೆ. ನಿನಗೆ ಒಂದು ಒಳ್ಳೆಯ ಪೆಟ್ಟಿಗೆ, ನಿನ್ನ ಹೆಸರಿನಲ್ಲಿ ಒಳ್ಳೆಯ ಬಲಿಪೂಜೆ, ನಿನಗಾಗಿ ಒಂದು ಒಳ್ಳೆಯ ಸಮಾಧಿ, ನಿನಗಾಗಿ ಮೆರವಣಿಗೆಯ ಜನ, ನಿನಗಾಗಿ ನಿನ್ನನ್ನು ಒತ್ತು ಹೋಗುವವರು, ನಿನಗಾಗಿ ಸಂಸ್ಕಾರಗಳನ್ನು ಮಾಡುವವರು. ಯಾಕೆ ಸತ್ತ ಮೂರನೆಯ ದಿನದ ಕಾರ್ಯವನ್ನು ಮಾಡಲು, ನಲವತ್ತು ದಿನದ ಕಾರ್ಯವನ್ನು ಮಾಡಲು, ಒಂದು ವರ್ಷದ ಕಾರ್ಯವನ್ನು ಮಾಡಲು, ಹೀಗೆ ಸತ್ತ ಬಳಿಕವೂ ದೇವರು ನಿನಗೆ ಮಾಡಿದ ಇನ್ಶೂರೆನ್ಸ್ ಅನ್ನು ಸಂಪೂರ್ಣಗೊಳಿಸುವರು. ಮಾತ್ರವಲ್ಲ, ಜೀವಬಾಧ್ಯರ ಪಟ್ಟಿಯಲ್ಲಿ ನಿನ್ನ ಹೆಸರು ಲಿಖಿತವಾಗುವುದು. ಇದೇ ಜೀವಬಾಧ್ಯರ ಪಟ್ಟಿಯಲ್ಲಿ ನಿನ್ನ ಹೆಸರು ಲಿಖಿತವಾಗುವುದು. ಜೀವ ವಿಮೆ ಇನ್ಶೂರೆನ್ಸ್, ದೇವರ ಇನ್ಶೂರೆನ್ಸ್. ಮನುಷ್ಯ ಕೊಡುವುದು ಮನೆ ತನಕ, ದೇವರು ಕೊಡುವುದು ಕೊನೆ ತನಕ. ಆದರೆ ದೇವರು ನಿನ್ನನ್ನು ಮುಟ್ಟಿದರೆ, ನನ್ನನ್ನು ಮುಟ್ಟಿದರೆ, ಅಥವಾ ಯಾರನ್ನೇ ಮುಟ್ಟಿದರೆ, ನಿನಗೆ ಬೇಕಾದುದನ್ನ ನಿನ್ನ ಕಾಲ ಅಡಿಗೆ ಬಂದು ಕೊಡಲು ದೇವರ ಅನುಗ್ರಹಿಸುವರು.
ಕೀರ್ತನೆಗಾರ ಐವತ್ತ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ, ನನಗಿದೋ ದೇವನೇ ಸಹಾಯಕನು, ಆತ ನಿನಗೆ ಜೀವ ಪೋಷಕನು. ನಿನಗೆ ಜ್ಞಾನದ ಕೊರತೆ ಇರಬಹುದು, ತಕ್ಕ ಸಮಯದಲ್ಲಿ ಕೊಡುವನು. ಭಯವಿರಬಹುದು, ತಕ್ಕ ಸಮಯದಲ್ಲಿ ನಿನ್ನ ಮುಂದೆ ಯಾರನ್ನಾದರೂ ಕಳುಹಿಸುವರು. ನಿನ್ನ ಅನಾರೋಗ್ಯ ಮರಣಾವಸ್ಥೆ ಇರಬಹುದು, ತಕ್ಕ ಸಮಯದಲ್ಲಿ ವೈದ್ಯನಾಗಿ ಬರುವನು. ಹೌದು, ಯಾಕೆಂದರೆ ಅವನೇ ನಿನಗೆ ಸಹಾಯಕನು, ಅವರೇ ನಮಗೆ ಸಹಾಯಕರು. ಓ ನನ್ನ ಸಹೋದರನೇ ಸಹೋದರಿ, ಈ ಚಿಂತನೆಯಲ್ಲಿ ಒಂದು ಕ್ಷಣ ನಿನ್ನ ದೇವರನ್ನ ನೋಡು, ನಿನ್ನ ದೇವರ ಪ್ರೀತಿಯನ್ನು ನೋಡು. ಈ ಚಿಂತನೆಗಳನ್ನ ನೀನು ಮೆಲುಕು ಹಾಕು, ಇನ್ನೊಮ್ಮೆ ಈ ಚಿಂತನೆಗಳನ್ನು ಧ್ಯಾನಿಸು. ನಿನ್ನ ದೇವರು ನಿನ್ನೊಡನಿದ್ದಾರಾ, ಅಥವಾ ನಿನ್ನ ದೇವರು ನಿನ್ನೊಡನಿದ್ದು ಕ್ರಿಯೆ ಮಾಡುತ್ತಾ ಇದ್ದಾರಾ, ಅಥವಾ ನೀನು ಕೇವಲ ಕೊಟ್ಟದ್ದನ್ನ ಮಾಡಿದ್ದನ್ನ ಹೇಳಿ ತೋರಿಸುತ್ತಲೇ ಜೀವಿಸುತ್ತಾ ಇದ್ದೀಯಾ? ಹೊಸ ಹೊಸ ಗೆಳೆಯರೊಂದಿಗೆ ಹಳೆಯ ಗೆಳೆಯರನ್ನು ಕುರಿತು ನೀನು ಮಾತನಾಡುತ್ತಾ ಇದ್ದೀಯಾ? ಇವೆಲ್ಲವನ್ನ ಚಿಂತಿಸು. ಕೊಡುವ ಕೈಗಳನ್ನು ಕಚ್ಚುತ್ತಾ ಇದ್ದೀಯಾ? ಚಿಂತಿಸು. ಕೊಡಲು ತೀರ್ಮಾನಿಸುವಾಗ ಮತ್ತೆ ನೀನು ಅದನ್ನು ಹಿಂತೆಗೆದುಕೊಳ್ಳುತ್ತಾ ಇದ್ದೀಯಾ? ಚಿಂತಿಸು. ಓ ನನ್ನ ಸಹೋದರ ಸಹೋದರಿ, ಕೀರ್ತನ ಐವತ್ತ ನಾಲ್ಕು ನಾಲ್ಕು, ನನಗಿದು ದೇವನೇ ಸಹಾಯಕನು, ಆತ ನನಗೆ ಜೀವ ಪೋಷಕನು. ಪ್ರಭುವಿನ ವಾಕ್ಯ.
ಕೀರ್ತನೆಗಳು ಐವತ್ನಾಲ್ಕನೇ ಅಧ್ಯಾಯ ವಾಕ್ಯ ನಾಲ್ಕು. ನನಗಿದು ದೇವನೇ ಸಹಾಯಕನು, ಆತ ನನಗೆ ಜೀವ ಪೋಷಕನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ನಾಲ್ಕು ನಾಲ್ಕನೇ ವಾಕ್ಯ. ನನಗಿದು ದೇವನೇ ಸಹಾಯಕನು, ಆತ ನನಗೆ ಜೀವ ಪೋಷಕನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ
ಐವತ್ನಾಲ್ಕು ನಾಲ್ಕನೇ ವಾಕ್ಯ.
ನನಗಿದು ದೇವರೇ ಸಹಾಯಕನು, ಆತ ನನಗೆ ಜೀವ ಪೋಷಕನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ನಾಲ್ಕು ವಾಕ್ಯ ನಾಲ್ಕು. ನನಗಿದು ದೇವನೇ ಸಹಾಯಕನು, ಆತನೇ ನನಗೆ ಜೀವ ಪೋಷಕನು. ದೇವರ ವಾಕ್ಯವಿದೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ. ಕೀರ್ತನೆ ಐವತ್ನಾಲ್ಕು ನಾಲ್ಕನೇ ವಾಕ್ಯ. ನನಗಿದು ದೇವನೇ ಸಹಾಯಕನು, ಆತ ನನಗೆ ಜೀವ ಪೋಷಕನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ. ನನಗಿಂದು ದೇವನೇ ಸಹಾಯಕನು, ಆತ ನನಗೆ ಜೀವ ಪೋಷಕನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ. ನನಗಿದು ದೇವನೇ ಸಹಾಯಕನು, ಆತ ನನಗೆ ಜೀವ ಪೋಷಕನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ನಾಲ್ಕು ನಾಲ್ಕನೇ ವಾಕ್ಯ. ನನಗಿದು ದೇವನೇ ಸಹಾಯಕನು, ಆತ ನನಗೆ ಜೀವ ಪೋಷಕನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ನೀವು ನಮ್ಮ ಜೀವ ಪೋಷಕನು ಸ್ವಾಮಿ, ನೀವೇ ನಮ್ಮ ಸಹಾಯಕನು ಸ್ವಾಮಿ. ಈ ಬೆಳಗಿನ ಈ ಚಿಂತನೆಯಲ್ಲಿ ಒಂದಾಗುತ್ತಿರುವ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿರಿ ರಾಜ. ಈ ಮಕ್ಕಳಿಗೆ ಜೀವ ಪೋಷಕರಾಗಿ ನೀವು ನಿಲ್ಲಿರಿ ಸ್ವಾಮಿ. ಜೀವ ವಿಮೆಯನ್ನು ನೀವು ಕೊಡಿರಿ ಸ್ವಾಮಿ ದೇವಾ. ಈ ಮಕ್ಕಳ ಕಣ್ಣೀರು, ದುಃಖದಲ್ಲಿ, ಆರ್ಥಿಕ ಪರಿಸ್ಥಿತಿಯಲ್ಲಿ, ಇವರ ಸಮಸ್ಯೆ ಹೋರಾಟಗಳಲ್ಲಿ ಇವರಿಗೆ ಸಹಾಯ ಹಸ್ತವನ್ನು ಮಾಡಿರಿ ರಾಜ. ಯೇಸುವೇ, ಈ ಮಕ್ಕಳ ಕಣ್ಣೀರು, ಭಾರಗಳು, ಗೋಳಾಟಗಳು, ವೇದನೆಗಳು ಎಷ್ಟೋ ಇದೆ ಸ್ವಾಮಿ ದೇವಾ. ಯೇಸುವೆ, ನೀವೇ ಸಹಾಯಕರಾಗಿದ್ದೀರಿ ರಾಜ. ಹೌದು ಯೇಸುವೆ, ಮನುಷ್ಯನು ಮಾಡುವುದನ್ನ ತೋರಿಸಬಹುದು ಸ್ವಾಮಿ, ಆದರೆ ನೀವು ಯಾವುದನ್ನು ತೋರಿಸದೆ ತುಂಬಿಸಿ ನಿಮಗೆ ಕೇಳುವಾಗಲೆಲ್ಲ ನಮಗೆ ಬೇಕಾಗಿರುವುದೆಲ್ಲವನ್ನು ನೀವೇ ಅರಿತುಕೊಂಡು ನಮಗೆ ಕೊಡುತ್ತೀರಿ ಸ್ವಾಮಿ. ನಿಮ್ಮ ಸಹಾಯವು ಆಕಾಶದಿಂದ ಸ್ವರ್ಗದಿಂದ ಸುರಿಯುವಂತದ್ದಾಗಿದೆ ಸ್ವಾಮಿ ದೇವಾ. ಹೌದು ಯೇಸುವೆ, ಮನುಷ್ಯನ ಸಹಾಯವು ತನ್ನ ಕಿಸೆಯಿಂದಲೂ ಸ್ವಾಮಿ, ನಿಮ್ಮ ಸಹಾಯವು ಸ್ವರ್ಗದಿಂದಲೂ ಬೀಳುವಂತಾಗಿದೆ ಸ್ವಾಮಿ ದೇವಾ. ಓ ನನ್ನ ಪ್ರಭುವೇ, ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಈ ಮಕ್ಕಳ ಕುಂದು ಕೊರತೆಗಳನ್ನು ನೀಗಿಸಿರಿ, ಕಣ್ಣೀರು ಭಾರಗಳನ್ನು ನೀಗಿಸಿರಿ. ಇವರನ್ನ ಪ್ರೀತಿಸುವವರು, ಇವರನ್ನ ದ್ವೇಷಿಸುವವರು, ಇವರನ್ನ ತಿರಸ್ಕರಿಸುವವರನ್ನ, ಇವರಿಗೆ ಸಹಾಯ ಮಾಡುವವರನ್ನ, ಇವರಿಗಾಗಿ ಪ್ರಾರ್ಥಿಸುವವರನ್ನ ಆಶೀರ್ವದಿಸಿರಿ. ಇವರ ಕುಟುಂಬ, ಪತಿ, ಪತ್ನಿ, ಮಕ್ಕಳು, ಎತ್ತವರು, ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರ ನೆರೆಹೊರೆಯವರನ್ನು ಆಶೀರ್ವದಿಸಿರಿ. ಇವರು ಮಾಡುವ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡಿ. ಇವರನ್ನು ನಿಮ್ಮ ಪವಿತ್ರಾತ್ಮರಿಂದ ತುಂಬಿ ಅಭಿಷೇಕಿಸಿ. ಈ ದಿನದಲ್ಲಿ ಇವರು ಮಾಡುವ ಎಲ್ಲ ಕಾರ್ಯ, ಕೆಲಸ, ಪ್ರಯಾಣಗಳನ್ನು ಸಫಲಗೊಳಿಸಿರಿ ಎಂದು ಪಿತ, ಸುತ, ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್,
ಆಮೇನ್.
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 ಆಮೇನ್.